ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಐದನೇ ತರಗತಿಯ ಪ್ರಥಮ ಭಾಷೆ ಕನ್ನಡದಲ್ಲಿ ಸೇತುಬಂಧ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಶೈಕ್ಷಣಿಕ ವರ್ಷಕ್ಕಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಬುನಾದಿ ಸಾಮರ್ಥ್ಯಗಳನ್ನು ಕೊಟ್ಟಿದ್ದೆ. ಆ ಬುನಾದಿ ಸಾಮರ್ಥ್ಯಗಳ ಮೇಲೇ ಈ ಪ್ರಶ್ನೆ ಪತ್ರಿಕೆ ಇದೆ. ಸೊ ದಯಮಾಡಿ ಆ ವಿಡಿಯೋನ ಸಹಿತ ನೋಡಿ. ಆಮೇಲೆ ಐದನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ಇದೇ ಥರದ ಒಂದು ಬುನಾದಿ ಸಾಮರ್ಥ್ಯಗಳು, ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ಕೀ ಉತ್ತರಗಳೊಂದಿಗೆ ಕೊಡ್ತಾನೆ ಹೋಗ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ಭಾಗ ಮಾಡಿದ್ದಾರೆ. ಸೊ ಒಂದನೇದು ಮೌಖಿಕ ಪ್ರಶ್ನೆಗಳು, ಎರಡನೇದು ಪ್ರಾಯೋಗಿಕ ಪ್ರಶ್ನೆಗಳು, ಮೂರನೇದು ಲಿಖಿತ ಪ್ರಶ್ನೆಗಳು. ಸೊ ಈಸಿ ಅಂತ ಏನು ಮಾಡ್ಬೇಕಂದ್ರೆ, ಟೀಚರ್ಸ್ ಅವ್ರಿಗೆ ನಾನು ಹೇಳ್ತಕ್ಕಂಥದ್ದು ಹದಿನೈದು ಲಿಖಿತ ಮಾಡಿ ಐದು ಮೌಖಿಕ ಮಾಡಿ ಇಪ್ಪತ್ತಾಗತ್ತೆ. ಸೊ ಇಪ್ಪತ್ತರಿಂದ ನೀವೇನು ಮಾಡ್ಬೋದು, ಆರಾಮಾಗಿ ದಾಖಲೆಗಳ ನಿರ್ವಹಣೆಯನ್ನು ಮಾಡ್ಬೋದು. ಸೊ ಮೌಖಿಕದಲ್ಲಿ ಪ್ರಶ್ನೆ ಕೇಳಿರ್ತಕ್ಕಂಥದ್ದು, ನಿನಗೆ ಗೊತ್ತಿರುವ ಯಾವುದಾದರೂ ಒಂದು ಪ್ರಾರ್ಥನಾ ಗೀತೆಯನ್ನು ಹಾಡು. ಎರಡನೇ ಪ್ರಶ್ನೆ, ನಾಟಕದ ಈ ಸಂಭಾಷಣೆಯನ್ನ ನಾಟಕೀಯವಾಗಿ ಹೇಳು. ಅಭಿಮನ್ಯು ಮತ್ತು ದುರ್ಯೋ ಧರ್ಮರಾಯದ ನಡುವಿನ ಒಂದು ಸಂಭಾಷಣೆ. ಮೂರನೇ ಪ್ರಶ್ನೆ, ಒಂದನ್ನು ಕುರಿತು ಹೇಳುವಂತೆ ಇದೆ, ನಮ್ಮೂರಿನ ಜಾತ್ರೆ, ನನ್ನ ಕುಟುಂಬ. ನಾಲ್ಕನೇ ಪ್ರಶ್ನೆ, ನೀನು ಓದಿರುವ ಚುಟುಕು ಅಥವಾ ನಗೆಹನಿಯನ್ನ ಯಾವುದಾದರೂ ಒಂದನ್ನು ಹೇಳು. ಐದನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಆಯ್ಕೆಗಳಿಂದ ಹಗಲು ಪದದ ವಿರುದ್ಧಾರ್ಥಕ ಪದವನ್ನು ಗ ಗುರುತಿಸು ಅಂತ ಕೇಳಿದ್ದಾರೆ. ಆಯ್ಕೆ ಕೊಡಬೇಕು. ಮಧ್ಯಾಹ್ನ ಇದೆ, ರಾತ್ರಿ, ಸಂಜೆ, ಮುಂಜಾನೆ. ಆರನೇ ಪ್ರಶ್ನೆ, ಒಗಟು ಬಿಡಿಸಿ ಉತ್ತರ ಹೇಳು ಇದೆ, ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ ಅಂತ ಇದೆ. ಏಳನೇ ಪ್ರಶ್ನೆ, ಕೊಟ್ಟಿರುವ ಪದಗಳಲ್ಲಿ ಸಜಾತಿ ಒತ್ತಕ್ಷರ ಪದಗಳನ್ನು ಪ್ರತ್ಯೇಕಿಸಿ ಹೇಳುವಂತ ಇದೆ. ಅಕ್ಷರ, ನಮ್ಮ, ಜ್ಞಾನಿ, ಅನ್ನ. ಅದರಲ್ಲಿ ನಮ್ಮ ಮತ್ತು ಅನ್ನ ಏನದಪ್ಪ ಅಂದರೆ ಸಜಾತಿ ಒತ್ತಕ್ಷರಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದಗಳಾದರೆ, ಎಸ್, ಜ್ಞಾನಿ ಆಗಿರ್ಬೋದು, ಅದು ವಿಜಾತಿ ಒತ್ತಕ್ಷರಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಇಲ್ಲಿ ಮೂರು ಪ್ರಶ್ನೆಗಳನ್ನ ಪ್ರಾಯೋಗಿಕವಾಗಿ ಉತ್ತರ ಬಯಸ್ತಕ್ಕಂಥ ಪ್ರಶ್ನೆಗಳಲ್ಲಿ ಕೊಟ್ಟಿದ್ದಾರೆ. ಕೊಟ್ಟಿರೋ ಪದಗಳನ್ನು ನಿಘಂಟಿನ ಕ್ರಮದಲ್ಲಿ ಹೇಳಬೇಕು, ಡಿಕ್ಷನರಿ ಆರ್ಡರಲ್ಲಿ ಹೇಳಬೇಕು. ಈಶ್ವರ, ರಿಷಿ, ಔಷಧ. ಒಂಬತ್ತನೇ ಪ್ರಶ್ನೆ, ಕೊಟ್ಟಿರೋ ಅಕ್ಷರಗಳನ್ನು ಬಳಸಿ ಪದ ರಚಿಸುವಂತ ಇದೆ. ಸೊ ಇಲ್ಲಿ ಎಂ, ರ, ಭ, ಕ ಅಂತ ಇದೆ. ಸೊ ಇದು ಯಾವ್ದು ಆಗ್ತದೆ ಅನ್ನೋದನ್ನು ನೀವೇನು ಮಾಡ್ಬೋದಪ್ಪ ಅಂತಂದರೆ ಬರಿಬೋದು. ಹತ್ತನೇ ಪ್ರಶ್ನೆ, ಉಕ್ತ ಲೇಖನವನ್ನು ಬರಿಬೇಕು. ಶಿಕ್ಷಕರು ಈ ಲೇಖನವನ್ನು ಬರ್ಲಿಕ್ಕೆ ಹೇಳ್ತಾರೆ. ಜೀಜಾಬಾಯಿಯು ಶಿವಾಜಿಗೆ ವೀರರು ಮತ್ತು ಸದ್ಗುಣಿಗಳ ಕಥೆಗಳನ್ನು ಹೇಳಿ ಅವನನ್ನ ಒಬ್ಬ ವೀರ ಯೋಧನನ್ನಾಗಿ ಬೆಳೆಸಿದಳು ಒಂದು ಪಾತ್ರವಾಗಿ ಅಂತಕ್ಕಂಥದ್ದು ಒಂದು ಐದಾರು ಸಾಲುಗಳನ್ನ ಕೊಡ್ತಾರೆ. ಸೊ ಅದನ್ನು ಖಂಡಿತವಾಗಿ ವಿದ್ಯಾರ್ಥಿ ಉಕ್ತ ಲೇಖನವನ್ನು ಮಾಡಿದರೆ ಸೊ ಈ ಪ್ರಶ್ನೆ ಕರೆಕ್ಟ್ ಆಗ್ತದ. ಸೊ ಇಲ್ಲಿ ಒಂದು ಐದು ಪ್ರಶ್ನೆಯನ್ನು ಮೌಖಿಕವಾಗಿ ಇಟ್ಕೊಡ್ರಿ. ಸೊ ಬಾಕಿ ಹದಿನೈದು ಪ್ರಶ್ನೆಗಳನ್ನ ನೀವೇನು ಮಾಡಿ ಅಂದರೆ ಲಿಖಿತವಾಗಿ ಬರೆದ್ರೆ ಚೆನ್ನಾಗಿರ್ತದೆ. ಆ ಕ್ವಶನ್ ಪೇಪರ್ನ ಸಹಿತ ನಾನು ಸಪ್ರೇಟಾಗಿ ಬೇರೆ ಕಡೆ ಹಾಕ್ತೀನಿ. ಇನ್ನು ಲಿಖಿತದಲ್ಲಿ ಕೊಟ್ಟಿದ್ದಾರೆ ಪ್ರಶ್ನೆ ಹನ್ನೊಂದು, ವಾಕ್ಯ ಗಮನಿಸಿ ಶಬ್ದ ದೋಷಗಳನ್ನು ಸರಿಪಡಿಸಿ ಬರೆಯಂತಿದೆ. ಆಕಳು ಎಮ್ಮೆ ಕುರಿ ಹಾಲು ಕೊಡುತ್ತದೆ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಯಾವೆಲ್ಲ ಶಬ್ದ ದೋಷಗಳಿದ್ದಾವೆ ಅನ್ನೋದನ್ನು ಕೇಳಿದರೆ ಆಕಳು ಎಮ್ಮೆ ಕುರಿ ಹಾಲು ಕೊಡುತ್ತವೆ ಅಂತ ಇದೆ. ಸೊ ಹೇ ಇದ್ದಿದ್ದು ಏನಾಗಬೇಕಾಗಿತ್ತು, ಇಲ್ಲಿ ಎಮ್ಮೆ ಅಂತಕ್ಕಂಥದ್ದು ಬರಬೇಕು. ಇದು ಎಮ್ಮೆ, ಆಕಳು, ಎಮ್ಮೆ, ಕುರಿ, ಹಾಲು ಅಲ್ಲ ಅದು ಹಾಲು.
ಕೊಡುತ್ತವೆ ಅಂತ ಬರೆದ್ರೆ ಪ್ರಶ್ನೆ ಸರಿ ಆಗ್ತದೆ. ಪ್ರಶ್ನೆ ಹನ್ನೆರಡು, ಗ್ರಾಂಥಿಕ ರೂಪಕ್ಕೆ ಬದಲಾಯಿಸಿ ಬರಿಬೇಕು ಅಂತ ಕೇಳಿದರೆ ಹಲ್ಲಿದ್ದಾಗ ಕಡ್ಲಿಲ್ಲ, ಕಡ್ಲಿ ಇದ್ದಾಗ ಹಲ್ಲಿಲ್ಲ ಅಂತ ಇದೆ. ಸೊ ಏನು ಬರಿಬೇಕು? ಹಲ್ಲು ಇದ್ದಾಗ ಕಡಲೆ ಇರುವುದಿಲ್ಲ, ಕಡಲೆ ಇದ್ದಾಗ ಹಲ್ಲು ಇರುವುದಿಲ್ಲ ಅಂತ ಬರೆದ್ರೆ ಉತ್ತರ ಸರಿ ಆಗ್ತದೆ. ಸಂಭ್ರಮ ಇದೆ, ಈ ಪದವನ್ನು ಸ್ವಂತ ವಾಕ್ಯದಲ್ಲಿ ಬಳಸುವಂತಿದೆ. ನಾನು ರೇ ನಾನು ರಜೆಯನ್ನು ಸಂಭ್ರಮದಿಂದ ಕಳೆದೆನು. ನಾನು ರಜೆಯನ್ನು, ಸೊ ಈ ಥರ ಒಂದು ಅರ್ಥಪೂರ್ಣ ವಾಕ್ಯವನ್ನು ಬರೀರಿ. ನಾನು ರಜೆಯನ್ನು ಸಂಭ್ರಮದಿಂದ ಕಳೆದೆನು, ಸಂಭ್ರಮದಿಂದ ಕಳೆದೆನು. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಒಂದು ಅರ್ಥಪೂರ್ಣ ವಾಕ್ಯ, ಇದೇ ವಾಕ್ಯ ಅಂತಿಲ್ಲ, ಎನಿ ಒನ್ ವಾಕ್ಯವನ್ನು ಬರೆದ್ರೆ ಸಾಕು. ಹದಿನಾಲ್ಕನೇ ಪ್ರಶ್ನೆ, ಗಾದೆಯನ್ನು ಪೂರ್ಣಗೊಳಿಸುವಂತಿದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ. ಎಸ್, ಸೊ ಏನಾಗಬೇಕು? ಮುಂದಿನ ಒಂದು ಪೋರ್ಷನನ್ನು ತುಂಬಬೇಕು. ಹದಿನೈದರಲ್ಲಿ ಲಿಂಗ ಬದಲಿಸಿ ಬರೆಯಂತಿದೆ. ಸೊ ವೆರಿ ಈಸಿ, ರಾಜ ಇತ್ತು, ಸೊ ರಾಜ ಲಿಂಗ ಬದಲಿಸಿದಾಗ ರಾಣಿ ಅಂತ ಆಗ್ತದೆ. ರಾಜ ಪುಲ್ಲಿಂಗ, ರಾಣಿ ಸ್ತ್ರೀಲಿಂಗ. ಹದಿನಾರನೇ ಪ್ರಶ್ನೆ, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ನೋಡಿ, ಕಾಯಕ ಇದೆ, ಕೆಲಸ ಇದೆ, ಕಾರ್ಯ ಇದೆ, ಇವಷ್ಟು ಎಲ್ಲ ಸಮಾನಾರ್ಥಕ ಪದಗಳಾದರೆ ಕೋಪ ಮಾತ್ರ ಏನಾಗದಪ್ಪ ಅಂದ್ರೆ ಗುಂಪಿಗೆ ಸೇರಿಲ್ಲ. ಸೊ ಗುಂಪಿಗೆ ಸೇರಿರ್ತಕ್ಕಂಥದ್ದು. ಸೊ ಕೋಪ ಅಂತಕ್ಕಂಥ ನೀವೇನು ಮಾಡ್ಬೇಕಪ್ಪ ಅಂತಂದರೆ ಬರಿಬೇಕು. ಸೊ ಕೋಪ is the right answer. ಮುಂದಿನ ಪ್ರಶ್ನೆ ಹದಿನೇಳು, ಕೊಟ್ಟಿರೋ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸು ಅಂತ ಕೇಳಿದ್ದಾರೆ. ಸೊ ನೋಡಿ, ಮಾಡಬೇಕು, ಕೈಕಾಲು, ಮುಖ ತೊಳೆದು, ಊಟ ಅಂತ ಇದೆ. ವೆರಿ ಈಸಿ, ಕೈ ಕಾಲು ಮುಖ ತೊಳೆದು ಊಟ ಮಾಡಬೇಕು. ಓಕೆನಾ? ಕೈ ಕಾಲು ಮುಖ ತೊಳೆದು ಊಟ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಹದಿನೆಂಟನೇ ಪ್ರಶ್ನೆಗೆ ಬರ್ತೀನಿ. ಸೊ ಒಂದು ಪ್ಯಾಸೇಜ್ ಇದೆ ನೋಡಿ, ಏನಿದೆ ಅಂತಂದರೆ ಶ್ರೀಕೃಷ್ಣ ದೇವರಾಯನ ಆಸ್ಥಾನಕ್ಕೆ ವಿದ್ಯಾಸಾಗರನೆಂಬ ಪಂಡಿತ ಬಂದನು. ಶ್ರೀಕೃಷ್ಣ ದೇವರಾಯನು ಅವನನ್ನು ಆದರದಿಂದ ಬರಮಾಡಿಕೊಂಡನು. ಮಹಾಪ್ರಭು, ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದನು. ವಿದ್ಯಾಸಾಗರ ಕೃಷ್ಣದೇವರಾಯನು ಅದಕ್ಕೊಪ್ಪಿ ತನ್ನ ಆಸ್ಥಾನ ಪಂಡಿತರತ್ತ ನೋಡಿದ ಅಂತ ಇದೆ. ಸೊ ಇಲ್ಲಿ ಉತ್ತರ ಏನಾಗಿತ್ತಪ್ಪ ಅಂತಂದ್ರೆ ಎಸ್, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದಿದ್ದನು ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ ಆಗಿತ್ತಪ್ಪ ಏನಂತಂದ್ರೆ ಎಸ್, ಪಂಡಿತರೊಡನೆ ವಾದ ಮಾಡಲು ಆಸ್ಥಾನಕ್ಕೆ ಬಂದಿದ್ದ ಅಂತಕ್ಕದ್ದನ್ನ ನೀವು ಕಂಪ್ಲೀಟ್ ಆಗಿ ಅಲ್ಲಿ ಬರೆದ್ರೆ ಸೊ ಉತ್ತರಗಳನ್ನ ಕೊಡ್ತಾರೆ. ಪ್ರಶ್ನೆ ಹತ್ತೊಂಬತ್ತು, ನೀನು ದೇಶದ ರಾಷ್ಟ್ರಪತಿಯಾದರೆ ಏನು ಮಾಡುವೆ ಎಂಬುದನ್ನು ನಾಲ್ಕು ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಏನಾಗಬೇಕು? ಫಸ್ಟ್ ಒನ್ ಇದು ನಿಷ್ಪಕ್ಷಪಾತವಾಗಿ ಏನು ಮಾಡಬೇಕು? ಕೆಲಸವನ್ನು ನಿರ್ವಹಿಸಬೇಕು, ರಾಷ್ಟ್ರದ ಕಲ್ಯಾಣಕ್ಕಾಗಿ ಕೆಲಸವನ್ನ ಮಾಡಬೇಕು. ಓಕೆನಾ? ದೇಶದ ಜನರ ಸರ್ವತೋಮುಖ ಅಭಿವೃದ್ಧಿಗಾಗಿ ಕೆಲಸವನ್ನ ಮಾಡಬೇಕು. ದೇಶ ಅಭಿವೃದ್ಧಿಯತ್ತ ದಾಪುಗಾಲು ಹಾಕ್ಲಿಕ್ಕಿರ್ತಕ್ಕಂಥ ಕ್ರಿಯಾ ಯೋಜನೆಗಳಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಅನುಮೋದನೆಯನ್ನ ಮಾಡಿ ಆ ಥರ ಮಾರ್ಗದರ್ಶನವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅನ್ನೋದನ್ನ ಸೊ ನೀವು ಸಂ ಒಂದು ನಾಲ್ಕು ಸಾಲುಗಳನ್ನ ಅರ್ಥಪೂರ್ಣವಾಗಿ ವಾಕ್ಯ ಬರೆದ್ರೆ ಸಾಕು. ಇಪ್ಪತ್ತು ಕೊಟ್ಟಿರೋ ಅಕ್ಷರಗಳನ್ನ ಬಳಸಿ ಸಾಕು ಪ್ರಾಣಿಗಳ ಹೆಸರುಗಳನ್ನ ಬರಿಬೇಕಿತ್ತು. ವೆರಿ ಈಸಿ ಇದೆ, ಇದನ್ನು ನೋಡಿದ್ರೇನೆ ನಿಮಗೆ ಗೊತ್ತಾಗ್ತದೆ. ಎಸ್, ಇದೇನಿದೆ?
ಇದು ಎಮ್ಮೆ ಬರ್ತದಲ್ಲ, ಎಸ್. ಆಮೇಲೆ ಎಮ್ಮೆ ಇದೆ, ಆಕಳು ಇದೆ, ಎಮ್ಮೆ, ಆಕಳು, ನಾಯಿ ಇದೆ, ಕುರಿ ಒಂದು ಬರ್ತದೆ. ಸೊ ಕುರಿನೂ ಇರ್ತಕ್ಕಂಥದ್ದು ಪದ. ಇಷ್ಟು ಬರೆದ್ರೆ ಸಾಕು. ಸೊ ಇದಕ್ಕೆಲ್ಲನೂ ನಾನು ಇಲ್ಲಿ ಉತ್ತರಗಳನ್ನು ಕೊಟ್ಟಿದ್ದೀನಿ. ಮೌಖಿಕವಾಗಿ ಬರ್ತಕ್ಕಂಥದ್ದು. ಸೊ ಹೇಗೆ ಮೌಲ್ಯಮಾಪನ ಮಾಡ್ತೀರಿ? ರಾಗಬದ್ಧವಾಗಿ ಹಾಡೋದನ್ನು, ಗದ್ಯ ಭಾಗ ಓದೋದಾಗ ಸೊ ಸ್ವರಭಾರ, ಧ್ವನಿ ಏರಿಳಿತ, ಲೇಖನ ಚಿಹ್ನೆಗಳನ್ನು ಗಮನಿಸಬೇಕು. ಆಮೇಲೆ ಅನುಭವಗಳನ್ನು ಹೇಳ್ತಕ್ಕಂಥದ್ದು. ಸೊ ಈ ಥರ ನೀವೇನು ಮಾಡಬೇಕಪ್ಪ ಅಂತಂದರೆ, ಸೊ ಲಿಖಿತ ಉತ್ತರಗಳಿದ್ದಾವೆ. ಸೊ ಅವುಗಳನ್ನು ನಾನು ಏನು ಮಾಡಿದ್ದೆ, ನಿಮಗೆ ಕೊಟ್ಟಿದ್ದೆ. ಸೊ ಇಷ್ಟು ಆ, ಐದನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು ಮತ್ತು ಕ್ವಶನ್ ಪೇಪರ್ ಇತ್ತು. ಸೊ ಖಂಡಿತವಾಗಿ ನಿಮಗೆಲ್ಲ ಯೂಸ್ ಆಗದ ಅಂತ ಹೇಳ್ತಾ ಸಿಗ್ತೀನಿ ಬೇರೆ ವಿಷಯದ ವಿಡಿಯೋದಲ್ಲಿ. ಬಾಯ್.